<laughs> ಈ ಲೋಕದಲ್ಲೇ ದೊಡ್ಡ ಬೇಟೆಗಾರ ನಾನೇ. ದೊಡ್ಡ ಬೇಟೆಗಾರ. ದೊಡ್ಡದಾಗಿ ಏನಾದ್ರೂ ಬೇಟೆ ಆಡ್ಬೇಕು ಅಂತ ನಾ ಇಲ್ಲಿಗೆ ಬಂದಿದ್ದೀನಿ. ಅಯ್ಯೋ ಅಮ್ಮ!
ಕಾಡಿನಲ್ಲಿ ಕ್ರಿಕೆಟ್. ಒಂದಿನ ಏನಾಗುತ್ತಂದ್ರೆ ಎಲ್ಲಾ ಜಂತುಗಳು ಸೇರಿ ಬಾಲಲ್ಲಿ ಆಟಾಡ್ತಿರ್ತಾರೆ. ಆ ಸಮಯದಲ್ಲಿ ಅಲ್ಲಿಗೆ ಕೋತಿ ಬರುತ್ತೆ.
ಮೋಟು ಮಂಗ, ನೀನು ಬಂದ್ಬಿಟ್ಟಿಯಾ? ಈ ಸತಿ ನಗರದಿಂದ ಬರೋದಿಕ್ಕೆ ನಿಂಗೆ ತುಂಬಾ ಹೊತ್ತಾಯ್ತಾ?
ಹೌದು ಹೌದು, ಈ ಸತಿ ಅಲ್ಲಿ ಸುಮಾರು ದಿನ ನಾ ಇದ್ದೆ. ನಾನು ಒಂದು ಗ್ರೌಂಡ್ನ ಪಕ್ಕದಲ್ಲಿ ಮರದಲ್ಲಿ ಆಡ್ತಾ ಇದ್ದೆ. ಅಲ್ಲಿ ಮನುಷ್ಯರು ಹೇಗೆ ಕ್ರಿಕೆಟ್ ಆಡ್ತಾರೆ ಅಂತ ನಾನು ನೋಡ್ತಾ ಇದ್ದೆ. ತುಂಬಾ ಎಂಜಾಯ್ ಕೂಡ ಮಾಡಿದೆ.
ಅದು ಹೇಳದ್ ಕೇಳಿದ ತಕ್ಷಣ ಯಾರಿಗೂ ಏನೂ ಅರ್ಥ ಆಗಲ್ಲ. ಸರಿ, ಮತ್ತೆ ಕ್ರಿಕೆಟ್ ಅಂದ್ರೆ ಏನು, ಹೆಂಗ್ ಆಡೋದು ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಅವ್ರಿಗೆ ಅರ್ಥ ಆಗಿ ಎಲ್ಲಾರು ಸೇರಿ ಕ್ರಿಕೆಟ್ ಆಡೋದನ್ನ ಶುರು ಮಾಡ್ತಾರೆ.
ಮನುಷ್ಯರು ಕ್ರಿಕೆಟ್ ಆಟ ಆಡಿ ಸಂತೋಷ ಪಡ್ತಿದ್ದಾರೆ, ನಾವೇನಕ್ಕೆ ಆಡಬಾರ್ದು? ಹಾ ಹೌದು, ನಾನು ಅದನ್ನ ಯೋಚನೆ ಮಾಡಿದೆ. ಅದಕ್ಕೆ ನಾನು ಬ್ಯಾಟ್ ಬಾಲ್ ತಂದಿರೋದು.
ಆಮೇಲೆ ಇನ್ನೇನ್ ಬೇಕು, ಒಂದು ಒಳ್ಳೆ ಫೀಲ್ಡ್ ಅನ್ನ ನೋಡಿ ಅವರು ಕ್ರಿಕೆಟ್ ಆಡೋದು ಸ್ಟಾರ್ಟ್ ಮಾಡ್ತಾರೆ. ಎಲ್ಲಾರು ತುಂಬಾ ಪ್ರೊಫೆಷನಲ್ ಆಗಿ ಆಡಕ್ ಶುರು ಮಾಡ್ತಾರೆ. ಅದು ಮಾತ್ರ ಅಲ್ಲದೆ ರಾಮು ಬೌಲಿಂಗ್ ಮಾಡ್ತಾನೆ, ಚೋಟು ಜಿಂಕೆ ಶಾಟ್ ಹೊಡಿಯುತ್ತೆ, ಬಾಲ್ ತುಂಬಾ ದೂರ ಹೋಗಿ ಬೀಳುತ್ತೆ.
ಹಾಗೆ
ಗೆಂಡಮೃಗ ಮತ್ತು ನರಿ ಇಬ್ರು ಸೇರಿ ಬಾಲ್ ಹುಡ್ಕಕ್ಕೆ ಓಡಿ ಹೋಗ್ತಾರೆ. ಇನ್ನೊಂದ್ ಕಡೆ ಫುಲ್ ಜಾಲಿಯಾಗಿ ಜಿಂಕೆ ರನ್ಸ್ ಹೊಡಿತಾ ಇತ್ತು. ಆದ್ರೆ ಅವ್ರಿಗೆ ಗೊತ್ತಿಲ್ದಿರೋ ವಿಷಯ ಏನಂದ್ರೆ ದೂರದಲ್ಲಿ ಬೇಟೆಗಾರ ಬರ್ತಿದ್ದಾನಂತ.
<laughs> ಈ ಲೋಕದಲ್ಲೇ ದೊಡ್ಡ ಬೇಟೆಗಾರ ನಾನೇ. ದೊಡ್ಡ ಬೇಟೆಗಾರ. ದೊಡ್ಡದಾಗಿ ಏನಾದ್ರೂ ಬೇಟೆ ಆಡ್ಬೇಕು ಅಂತ ನಾ ಇಲ್ಲಿಗೆ ಬಂದಿದ್ದೀನಿ.
ಸ್ವಲ್ಪ ದೂರದಲ್ಲಿ ಒಂದು ಸುಂದರವಾದ ಕರಡಿ ಕುತ್ಕೊಂಡು ಮರದ ಕೆಳಗಡೆ ಅದು ಒಂದು ಹಾಡನ್ನ ಹಾಡ್ಕೊಂಡು ವೈಬ್ ಮಾಡ್ತಿರತ್ತೆ. ಆಗ ಅವನು ಆ ಕರಡಿನ ನೋಡಿದ ತಕ್ಷಣ ಫುಲ್ ಖುಷಿ ಆಗ್ತಾನೆ.
ಈಗ ಬಾಲುವನ್ನ ಬೇಟೆಯಾಡಿ ಇತಿಹಾಸದಲ್ಲಿ ನನ್ನ ಹೆಸರನ್ನ ಮುದ್ರಿಸ್ತೀನಿ.
ಅವನ್ ಬಂದೂಕನ್ನ ಎತ್ಕೊಂಡು ಅವನು ಕಾಲು ಕರಡಿಗೆ ಸರಿಯಾಗಿ ಗುರಿ ಇಡ್ತಾನೆ. ಇನ್ನೊಂದ್ ಕಡೆ ಎಲ್ಲಾರು ಜಾಲಿಯಾಗಿ ಕ್ರಿಕೆಟ್ ಆಡ್ತಿರ್ತಾರೆ. ಈಗ ಬೌಲಿಂಗ್ ನಮ್ಮ ಜಿಂಕೆ ಮತ್ತೆ ಬ್ಯಾಟಿಂಗ್ ನಮ್ಮ ಯಾನೆ. ಯಾನೆ ಶಾಟ್ ಹೊಡಿತಾನೆ. ಇನ್ನೊಂದ್ ಸೆಕೆಂಡ್ ಅಲ್ಲಿ ಇನ್ನೇನು ಕಾಲು ಕರಡಿನ ಸುಡ್ಬೇಕು ಅನ್ನೋ ಸಮಯಕ್ಕೆ ಆ ಬಾಲ್ ಹೋಗಿ ಬೇಟೆಗಾರನ ತಲೆ ಮೇಲೆ ಬೀಳುತ್ತೆ.
ಅಯ್ಯೋ ಅಮ್ಮ!
ಆಮೇಲೆ ಅವನಿಗೆ ತಲೆ ಸುತ್ತಿ ಕೆಳಗಡೆ ಬಿದ್ಬಿಡ್ತಾನೆ.
ಅರೆ ರಾಮು ಆನೆ, ಸ್ವಲ್ಪ ಮೆಲ್ಲಕ್ಕೆ ಹೊಡಿಯಪ್ಪ. ನೋಡು, ಬಾಲ್ ಎಷ್ಟು ದೂರಕ್ಕೆ ಹೋಗ್ಬಿಡ್ತು.
ನಿಮ್ಮಿಂದ ಇಷ್ಟು ವೇಗವಾಗಿ ಹೊಡಿಯೋಕ್ಕಾಗಲ್ಲ, ಅದಕ್ಕೆ ನಿಮ್ಗೆ ಹೊಟ್ಟೆ ಕಿಚ್ಚು.
ಹಾ, ನಿಂಗೆ ಶಕ್ತಿ ಅಧಿಕಾನೇ, ಅದಕ್ಕೆ ಹೇಳಿದ್ದು ಸ್ವಲ್ಪ ಮೆಲ್ಲಕ್ಕೆ ಹೊಡಿಯಪ್ಪ ಅಂತ.
ನಾ ಆಟ ಆಡೋದಿಲ್ಲ, ಹೋಗು ಹೋಗು, ನಾನು ಹೋಗ್ತೀನಿ.
ಹಂಗಂತೇಳಿ ಕೋಪದಿಂದ ಅವನತ್ರ ಇರುವ ಬ್ಯಾಟ್ ಅನ್ನು ಬಿಸಾಕ್ತಾನೆ.
ಅರೆ, ನಿಂಗೇನಾಯ್ತು?
ಇನ್ ಮುಂದೆ ನೀವು ನನ್ನ ಫ್ರೆಂಡ್ಸ್ ಅಲ್ಲ. ಇನ್ ಮುಂದೆ ನೀವು ನನ್ನ ಹತ್ರ ಮಾತಾಡಲೇಬೇಡಿ.
ಒಂದ್ ಕಡೆ ಆನೆ ಕೂಡ ಕೋಪ ಮಾಡ್ಕೊಂಡು ಹೋಗ್ಬಿಡುತ್ತೆ. ತಲೆ ಸುತ್ತಿ ಕೆಳಗಡೆ ಬಿತ್ತಿರೋ ಬೇಟೆಗಾರ ಕೂಡ ಮೇಲೆ ಎದ್ದೊಳ್ತಾನೆ.
ಈ ಕಾಡು ತುಂಬಾ ಅಪಾಯಕಾರಿ ಅನ್ಸುತ್ತೆ. ನನ್ನ ಯಾರು ಹೊಡೆದ್ರು? ನಾನು ಎಲ್ಲದಕ್ಕೂ ಬಲೆನ ಹಾಕ್ಲೇಬೇಕು.
ಅಯ್ಯೋ, ಈ ಕಾಡಲ್ಲಿ ಏನೋ ಮಾಯ ನಡೀತಿದೆ ಅಂತ ಅನ್ಕೊಂಡ್ ಭಯ ಪಟ್ಕೊಂಡು ಅಲ್ಲಿಂದ ಓಡೋಗ್ತಾನೆ.
ಆಮೇಲೆ ರಾತ್ರಿ ಆಗಿದ ತಕ್ಷಣ ಅವನು ಟೆಂಟ್ಗೂ ಹೋಗ್ಬಿಡ್ತಾನೆ. ಇನ್ನೊಂದ್ ಕಡೆ ರಾತ್ರಿ ಆಯ್ತು ಅಂತ ಜಂತುಗಳೆಲ್ಲ ಕ್ರಿಕೆಟ್ ಆಡೋದು ಕೂಡ ನಿಲ್ಲಿಸ್ತಾರೆ.
Thank you Motu Manga, cricket ಆಡೋದಕ್ಕೆ ತುಂಬ ಸಂತೋಷ ಆಗುತ್ತೆ. ಸರಿ ಬನ್ನಿ, ಎಲ್ಲರೂ ಕೂಡ ಹೋಗಿ ನಿದ್ದೆ ಮಾಡೋಣ, ಬೆಳಿಗ್ಗೆ ಮತ್ತೆ ಆಟ ಆಡೋಣ.
ಆಮೇಲೆ ಎಲ್ಲಾ ಜಂತುಗಳು ಅವ್ರವ್ರ ಮನೆಗೆ ಹೋಗ್ಬಿಡ್ತಾರೆ. ಅವನ್ಗೆ ಕೋಪ ಇರೋ ಕಾರಣದಿಂದ ಅವನ್ ಮನೆಗೆ ಹೋಗದೆ ಕಾಡಲ್ಲೇ ಸುತ್ತಾಡ್ತಿರ್ತಾನೆ. ತುಂಬಾನೇ ಕತ್ಲಾಗ್ಬಿಟ್ಟಿರುತ್ತೆ. ಆದ್ರೂ ಅವನು ಆ ಕಾಡಲ್ಲೇ ಸುತ್ತಾಡ್ತಿರ್ತಾನೆ. ಆಮೇಲೆ ಸಡನ್ ಆಗಿ ಅವನು ಜೋರಾಗಿ ಕಿರ್ಚಕ್ ಶುರು ಮಾಡ್ತಾನೆ.
ಅರೆ ರಾಮು, ಆನೆ ಕಿರ್ಚೋ ಶಬ್ದ.
ಅವನು ತುಂಬಾ ಕಷ್ಟದಲ್ಲಿ ಇದ್ದಾನನ್ಸುತ್ತೆ. ರಾತ್ರಿ ಅವನನ್ನು ಹುಡ್ಕೋದು ತುಂಬಾ ಕಷ್ಟಕರವಾಗಿದೆ.
ಆಮೇಲೆ ಅವರು ಮೂರು ಜನ ಬೆಳಗಾಗ್ಲಿ ಹೋಗಿ ನೋಡೋಣ ಅಂತ ವೇಟ್ ಮಾಡ್ತಾರೆ. ಪಾಪ ಅವತ್ತಿನ ದಿನ ರಾತ್ರಿ ಪೂರ್ತಿ ಅವ್ರ ಮೂವರು ನಿದ್ದೆನೆ ಮಾಡಲ್ಲ. ಬೆಳಕಾಗಿದ ತಕ್ಷಣ ಮತ್ತೆ ಕ್ರಿಕೆಟ್ ಆಡೋದಕ್ಕೆ ಕೋತಿ ಬ್ಯಾಟು ಬಾಲ್ ಎತ್ಕೊಂಡು ಬರ್ತಾನೆ.
ಬನ್ನಿ ಆಟ ಆಡೋದಕ್ಕೆ ಹೋಗೋಣ. ಹಾ ಮೋಟು ಮಂಗ, ಖಂಡಿತವಾಗಿ ಆಟ ಆಡೋಣ. ಅದಕ್ಕಿಂತ ಮುಂಚೆ ರಾಮು ಆನೆಯನ್ನು ಹುಡುಕ್ಲೇಬೇಕು. ರಾತ್ರಿ ಕಿರ್ಚೋ ಶಬ್ದವನ್ನು ನಾನು ಕೇಳಿದೆ.
ಇನ್ನೊಂದ್ ಕಡೆ ಬೇಟೆಗಾರ ಕೂಡ ಎದ್ದೊಳ್ತಾನೆ. ಅಲ್ಲೇ ಇರುವ ನದಿಯಲ್ಲಿ ಅವನು ಫೇಸ್ ವಾಶ್ ಮಾಡ್ಕೊಂಡು ಅವನು ಹಾಕಿರೋ ಬಲೆಯಲ್ಲಿ ಏನಾದ್ರೂ ಸಿಕ್ಕಾಕೊಂಡಿದ್ಯಾ ನೋಡೋಣ ಅಂತ ಹೋಗ್ತಾನೆ. ಅಲ್ಲಿ ಹೋಗಿ ನೋಡ್ದಾಗ ಯಾನೆ ಸಿಕ್ಕಾಕೊಂಡಿರುತ್ತೆ. ಅದನ್ನ ನೋಡಿ ಅವನಿಗೆ ತುಂಬಾ ಸಂತೋಷ ಆಗತ್ತೆ.
<laughs> ಅರೆ ವಾ, ಒಂದು ಆನೆ! ಇದನ್ ಮಾರಿದ್ರೆ ನಂಗೆ ತುಂಬಾ ದುಡ್ಡು ಸಿಗುತ್ತೆ. ಅಯ್ಯಯ್ಯೋ, ಈ ಬೇಟೆಗಾರನ ಎತ್ಕೊಂಡು ಹೋಗ್ತಾನನ್ಸುತ್ತೆ. ನಾನು ನನ್ನ ಫ್ರೆಂಡ್ಸ್ ಜೊತೆ ಜಗಳ ಆಡದೆ ಇದ್ದಿದ್ರೆ ಅವ್ರ ಜೊತೆಗೇನೆ ಇರ್ತಾ ಇದ್ದೆ. ಈಗ ಬಂದು ಬಲೆಯಲ್ಲಿ ಸಿಕ್ಕಿ ಬೀಳ್ತಾ ಇರಲಿಲ್ಲ. ಈಗ ನಾನು ಏನು ಮಾಡೋದಕ್ಕೆ ಆಗಲ್ವೇ?
ಬೇಟೆಗಾರ ಯಾನೆ ಪಕ್ಕದಲ್ಲೇ ಕುತ್ಕೊಂಡು ಯಾರಿಗೋ ಫೋನ್ ಹೊಡೆದು ಮಾತಾಡ್ತಿರ್ತಾನೆ.
ಸರ್, ಒಂದು ಆನೆಯನ್ನ ಹಿಡ್ದಿದ್ದೀನಿ. ಬೇಗ ಗಾಡಿಯನ್ನ ಕಳಿಸಿ, ಇದು ಓಡೋಗ್ಬಾರ್ದು.
ಆಮೇಲೆ ಎಲ್ಲಾ ಜಂತುಗಳು ಅಲ್ಲಿಗೆ ಬರ್ತವೆ. ಯಾನೆ ಬಲೆಯಲ್ಲಿ ಸಿಕ್ಕಾಕೊಂಡಿರೋದು ನೋಡಿ ಅವ್ರೆಲ್ಲಾರು ಪಾಪ ಶಾಕ್ ಆಗ್ಬಿಡ್ತಾರೆ.
ಅರೆ ರಾಮು, ಹೇಗೋ ಈ ಬಲೆಯಲ್ಲಿ ಬಂದು ಸಿಕ್ಕಿಬಿದ್ದೆ.
ಆಮೇಲೆ ಆ ಬೇಟೆಗಾರ ಅಷ್ಟು ಜಂತುಗಳನ್ನ ನೋಡಿದ ತಕ್ಷಣ ಇನ್ನೂ ಖುಷಿ ಆಗ್ಬಿಡ್ತಾನೆ. ಮತ್ತೆ ಅವನ ಬಂದೂಕ್ ಎತ್ತಿ ಗುರಿ ಇಡ್ತಾನೆ.
ಎಲ್ರೂ ನಿಮ್ಮ ಕೈಯನ್ನ ಎತ್ತಿ. ಅ- ಅಯ್ಯೋ, ಅ, ನಾ ಏನ್ ಮಾತಾಡ್ತಾ ಇದ್ದೀನಿ? ರಾತ್ರಿ ಹುಚ್ಚನ ಹಾಗೆ ಆ ಕಡೆ ಈ ಕಡೆ ಸುತ್ತಾಡ್ತಾ ಇದ್ದೆ. ಆದ್ರಿಂದ ಈ ಬೇಟೆಗಾರನನ್ನ ಬಂದು ಹಿಡಿದು ಬಿಟ್ಟ. ಈ ಪ್ರಾಣಿ ಎಲ್ಲ ತುಂಬಾ ತುಂಬಾ ಮಾತಾಡ್ತಾ ಇದೆ. ಗನ್ನೇನಕ್ಕೆ ವರ್ಕ್ ಆಗ್ತಿಲ್ಲ.
ಅವ್ನ್ ಚೆಕ್ ಮಾಡ್ತಾನೆ, ಆ ಗನ್ನಲ್ಲಿ ಬುಲೆಟೇ ಇಲ್ಲ.
ಹ? ಅಯ್ಯಯ್ಯೋ, ಇದರಲ್ಲಿ ಬುಲೆಟ್ ಇಲ್ವಲ್ಲ? ಇವ್ರನ್ನ ನಾ ಹೇಗ್ ಕೊಲ್ಲೋದು?
ಏನೋ ಪರವಾಗಿಲ್ಲಪ್ಪ, ನಾವು ನಿನ್ನ ಈ ಬಲೆಯಿಂದ ಬಿಡುಗಡೆ ಮಾಡ್ತೀವಿ, ನೀನು ಬೇಜಾರಾಗ್ಬೇಡ.
ಆಮೇಲೆ ಬೇಟೆಗಾರ ಸ್ವಲ್ಪ ಸೈಲೆಂಟ್ ಆಗ್ತಾನೆ.
ಏ
ಏನ್ ಹೇಳ್ತಾ ಇದ್ದೀರಾ? ನಾನು ಹುಚ್ಚ ಅಲ್ಲ, ನಾನೊಬ್ಬ ಬೇಟೆಗಾರ. ನೀವು ನನ್ನ ನೋಡಿ ಭಯ ಪಡ್ಬೇಕು, ಆದ್ರೆ ನೀವು ಭಯನೇ ಇಲ್ಲದೆ ಇರೋ ಹಾಗೆ ನೋಡ್ತಾ ಇದ್ದೀರಾ.
ಅರೆ, ಇವನು ನಮ್ಮನ್ನ ಬೈತಾ ಇದ್ದಾನೆ. ನಾವು ಇನ್ನು ನೋಡಿ ಎಷ್ಟು ಭಯ ಪಡ್ತಿದೀವಿ ಅಂತ ತೋರಿಸಿದ್ರೆ ಸಾಕಪ್ಪ.
ಆಮೇಲೆ ಮೋಂಟು ಕೋತಿ ಅಲ್ಲಿಂದ ಬೇಗ ಓಡಿ ಹೋಗಿ ಅವನ ಬಂದೂಕನ್ನು ಕಿತ್ಕೊಂಡು ಅದನ್ನ ಎತ್ಕೊಂಡೋಗಿ ನೀರಲ್ಲಿ ಬಿಸಾಕುತ್ತೆ.
ಇಲ್ಲ, ನನ್ನ ಬಂದೂಕನ್ನ ನೀರಲ್ಲಿ ಹಾಕ್ಬಿಟ್ರಲ್ಲ, ಈಗ ಅದನ್ನ ನಾನು ಹೇಗೆ ಹುಡುಕ್ಲಿ?
ವಾ, ನಾವು ನಿಮಗೆ ಸಹಾಯ ಮಾಡ್ತೀವಿ
ಹಂಗಂತ ಹೇಳಿ ಗೇಂಡ ಮೃಗ ಅವನನ್ನ ದೂರದಿಂದ ಓಡ್ ಹೋಗಿ ಒಂದು ಗುದ್ದು ಗುದ್ದತ್ತೆ. ಅವನು ದೂರ ನೀರಲ್ಲಿ ಹೋಗಿ ಬೀಳ್ತಾನೆ. ಎಲ್ಲಾ ಜಂತುಗಳು ಅದರಿಂದ ರಾಮುನ ಬಿಡಿಸ್ತಾರೆ. ಆಮೇಲೆ ಆ ಬಲೆಯನ್ನ ಎತ್ತಿ ಅವರು ಚೆನ್ನಾಗ್ ಕಿತ್ತಾಕ್ಬಿಟ್ಟು ದೂರ ಬಿಸಾಕ್ಬಿಡ್ತಾರೆ. ಆಮೇಲೆ ಸಂತೋಷವಾಗಿ ಎಲ್ಲಾರು ಅಲ್ಲಿಂದ ಹೋಗ್ಬಿಡ್ತಾರೆ. ಮತ್ತೆ ಎಲ್ಲ ಜಂತುಗಳು ಕ್ರಿಕೆಟ್ ಆಡೋದಕ್ಕೆ ಶುರು ಮಾಡ್ಬಿಡ್ತಾರೆ.
ಹಾ, ತಗೋ ಹೇಳಿ.
ತಗೋ ಹೊಡಿ.
ಈಗ ಮತ್ತೆ ಬ್ಯಾಟಿಂಗ್ ಮಾಡ್ತಿರೋದು ನಮ್ಮ ರಾಮು ಆನೆ.
ರಾಮು, ಈ ಸತಿ ಆದ್ರೂ ಸ್ವಲ್ಪ ಮೆಲ್ಲ ಕುಡಿಯಪ್ಪ ನೀನು.
ಸರಿ ಸರಿ ಹೊಡಿತೀನಿ, ಬೌಲಿಂಗ್ ಮಾಡ್ ನೀನು.
ಆದ್ರೆ ಅವನಿಗೆ ಸ್ವಲ್ಪ ದೂರದಲ್ಲಿ ಬೇಟೆಗಾರ ನೀರಲ್ಲಿ ಒದ್ದೆ ಆಗಿ ಎದ್ ಬರ್ತಿರ್ತಾನೆ. ಅವನ್ ಕಣ್ಣಲ್ಲಿ ಅಷ್ಟು ಕೋಪ ತುಂಬಿರುತ್ತೆ. ಈ ಸಲ ಅವನ್ ಕೈಯಲ್ಲಿ ಗನ್ ಇರೋದಿಲ್ಲ, ಅವನ್ ಕೈಯಲ್ಲಿ ಬಿಲ್ಲು ಬಾಣ ಇರುತ್ತೆ.
ಇವ್ರು ಮಾಡಿದ್ದು ಸರಿ ಇಲ್ಲ. ಇವ್ರಿಗೆ ನಾನು ಯಾರು ಅಂತ ಖಂಡಿತವಾಗಿ ತೋರಿಸ್ಲೇಬೇಕು. ನಾನು ತುಂಬಾ ಡೇಂಜರ್ ಆದ ಬೇಟೆಗಾರ.
ಆಮೇಲೆ ಅವ್ರ ಹತ್ರ ಇರುವ ಆ ಬಿಲ್ಲು ಬಾಣ ತಗೊಂಡು ಗುರಿ ಇಟ್ಟು ಹೊಡಿತಾನೆ. ಇನ್ನೊಂದ್ ಕಡೆ ಚೋಟು ಬೌಲಿಂಗ್ ಮಾಡ್ತಾ ಇರ್ತಾನೆ.
ಹೊಡ್ದೆ ನೋಡು ಹೊಡ್ತಾನ.
ರಾಮು ಶಾಟ್ ಹೊಡಿತಾನೆ. ಬೇಟೆಗಾರ ಬಾಣ ಕರೆಕ್ಟಾಗಿ ಬಿಡೋ ಸಮಯದಲ್ಲಿ ಕರೆಕ್ಟಾಗಿ ರಾಮು ಹೊಡೆದ ಬಾಲ್ ನೆತ್ತಿ ಮೇಲೆ ಬೀಳುತ್ತೆ. ಆಮೇಲೆ ಅವನು ತಲೆ ಸುತ್ತಿ ಕೆಳಗಡೆ ಬೀಳ್ತಾನೆ. ಮತ್ತೆ ಎಲ್ಲಾ ಜಂತುಗಳು ಓಡಿ ಓಡಿ ಅವನತ್ರ ಹೋಗುತ್ತೆ.
ಅರೆ, ಇವನು ಮತ್ತೆ ಬಂದ್ಬಿಟ್ಟ.
ಇವನು ಸತ್ತೋದ ಅನ್ಸುತ್ತೆ.
ಆಮೇಲೆ ಅವನು ಏನೋ ಕೋಪ ಇದ್ದ ಗೆದ್ದು ನಿಂತ್ಕೊಂಡು ಅವರನ್ನ ನೋಡಿ ಈಗಂತ ಕೇಳ್ತಾನೆ.
ನೀವು ನೀವು ದೂರಕ್ಕೆ ಹೋಗಿ. ನಾನು ಈ ಲೋಕದಲ್ಲೇ ತುಂಬಾ ತುಂಬಾ ಭಯಂಕರವಾದ ಬೇಟೆಗಾರ, ತುಂಬಾ ಭಯಂಕರವಾದವನು. ಅವ್ರು ಇವನು ಏನು ಹೇಳ್ತಾ ಇದ್ದಾನೆ?
ನಂಗೇನು ಅನಿಸ್ತಾ ಇದೆ ಅಂದ್ರೆ, ಬಾಲು ವೇಗವಾಗಿ ಹೊಡಿತಲ್ಲ, ಅದರಿಂದ ಇವನು ಮೆಂಟಲ್ ಆಗ್ಬಿಟ್ಟ. ಇವನು ನಾಯಿ ರೀತಿ ಈಗ ಮಾಡ್ತಾ ಇದ್ದಾನೆ.
ಎಲ್ಲಾ ಜಂತುಗಳು ನಗಕ್ ಶುರು ಮಾಡ್ಬಿಡುತ್ತೆ. ಆಮೇಲೆ ಅವನು ನಾಯಿ ತರನೇ ನಡ್ಕೊಂಡು ಮತ್ತೆ ಬೊಗಳ್ಕೊಂಡು ಅಲ್ಲಿಂದ ಹೋಗ್ತಾನೆ.
ಬ ಬ ಲೋಕದಲ್ಲಿ ನಾನು ದೊಡ್ಡ ಬೇಟೆಗಾರ ನಾನೇ. ಬ ಬ.
ನಾನು ಈ ಎಲೆ ನಿನ್ಗೋಸ್ಕರ ತಂದಿದ್ದೀನಿ ಮಿಟ್ಟು. ಯಾರಾದ್ರೂ ಕುರುಡರಾಗಿದ್ರೆ ಅವ್ರ ಕಣ್ಣಲ್ಲಿ ಈ ರಸನ ಬಿಟ್ರೆ ಅವ್ರಿಗೆ ಮತ್ತೆ ಕಣ್ ಕಾಣಿಸುತ್ತಂತೆ. ಒಂದ್ ವೇಳೆ ಅವ್ರ ಕಣ್ ಚೆನ್ನಾಗಿದ್ರೆ ಮತ್ತೆ ಅವ್ರು ಕುರುಡರಾಗ್ಬಿಡ್ತಾರಂತೆ.
ಮಿಟ್ಟು ಗಿಳಿ ಒಂದು ದೊಡ್ಡ ಮರದ ಮೇಲೆ ಒಂದೆರಡು ಮೂರು ಪಕ್ಷಿಗಳ ಜೊತೆ ಜೀವಿಸ್ತಿತ್ತು. ಅದು ದಿನ ಅವುಗಳ ಜೊತೆ ಆಹಾರ ತರಕ್ಕೋಸ್ಕರ ಹೋಗ್ತಿತ್ತು. ಆಮೇಲೆ ಸಾಯಂಕಾಲ ಆದ್ಮೇಲೆನೆ ಮನೆಗ್ ವಾಪಸ್ ಬರ್ತಿದ್ರು.
ದಿನಾಲು ನಾನು ಇವರೊಟ್ಟಿಗೆ ಹೋಗಬೇಕು ಮತ್ತು ತಿಂಡಿಗೋಸ್ಕರ ಬಿಸಿಲಲ್ಲೆಲ್ಲ ತಿರ್ಗಾಡಬೇಕು. ಏನಾದರೂ ಒಂದು ಉಪಾಯ ಮಾಡೋಣ. ಇವರೊಟ್ಟಿಗೆ ಹೋಗ್ಲೂಬಾರ್ದು, ಆದರೆ ತಿಂಡಿಗೂ ಏನಾದರೂ ಸಿಗಬೇಕು.
ಕಣ್ ಕಾಣಿಸ್ದೇ ಇರೋ ತರ ನಾಟಕ ಮಾಡಿದ್ರೆ ಕಷ್ಟ ಪಡ್ದೇನೆ ಊಟ ತಿನ್ಬೋದು ಅಂತ ಅನ್ಕೊಳ್ಳುತ್ತೆ. ಮರದ ಮೇಲೆ ಕುತ್ಕೊಂಡೇ ಕಿರ್ಚಕ್ಕೆ ಶುರು ಮಾಡುತ್ತೆ.
ಅಯ್ಯೋ, ನಂಗೇನು ಕಾಣಿಸ್ತಾ ಇಲ್ಲ. ಅಯ್ಯಪ್ಪ, ಅಯ್ಯೋ ಅಯ್ಯೋ, ನಂಗೆ ಕಾಣಿಸ್ತಿಲ್ಲ. ಅಯ್ಯೋ,
ಅದು ಕಿರ್ಚೋದ್ ಕೇಳ್ಸಿದ ತಕ್ಷಣ ಎಲ್ಲಾ ಪಕ್ಷಿಗಳು ಅದ್ರ ಹತ್ರ ಬಂದ್ಬಿಡುತ್ತೆ.
ಏನಾಯ್ತು ನಿಂಗೆ? ನಂಗೆ ನಂಗೇನು ಕಾಣಿಸ್ತಾನೇ ಇಲ್ಲ. ನಾನಿವತ್ತು ಸೂರ್ಯನ ನೋಡ್ಬಿಟ್ಟೆ, ಅದ್ರಿಂದಲೇ ಹೀಗಾಗಿರ್ಬೇಕೇನೋ. ಅಯ್ಯಪ್ಪ,
ಹಂಗಂತ ಮರದ ಮೇಲೆ ನಿಂತ್ಕೊಂಡು ಕೆಳಗಡೆ ಬೀಳೋ ತರ ನಾಟಕ ಮಾಡುತ್ತೆ. ಸೂರ್ಯನ್ನ ನೋಡಿದ್ರೆ ಕಣ್ ಕಾಣಿಸ್ದೆ ಹೆಂಗ್ ಹೋಗುತ್ತೆ?
ಗೊತ್ತಿಲ್ಲ, ಆದ್ರೆ ನಂಗೆ ಕಾಣಿಸ್ತಾನೇ ಇಲ್ಲ ಏನು. ಅಯ್ಯೋ ಅಯ್ಯೋ, ಈಗ ಊಟಕ್ಕೆ ನಾನು ಹೇಗೆ ಏನು ಮಾಡಲಿ?
ಅದು ಈ ರೀತಿ ಮಾತಾಡೋದ್ ನೋಡಿ ಎಲ್ಲ ಪಕ್ಷಿಗಳಿಗೂ ಅದ್ರ ಮೇಲೆ ತುಂಬಾ ದಯ ಬಂದ್ಬಿಡ್ತು. ಟೀನು ಈಗಂತಾಳೆ, ಮಿಟ್ಟು, ನೀನೇನೂ ಕಷ್ಟಪಡ್ಬೇಡ. ಮತ್ತೆ ನಿನ್ಗೆ ಕಣ್ ಕಾಣ್ಸೋವರೆಗೂ ನಿಂಗೆ ಆಹಾರ ಎಲ್ಲ ನಾವ್ ತಂದ್ಕೊಡ್ತೀವಿ. ನಿನ್ನನ್ನ ನಾವು ಚೆನ್ನಾಗ್ ನೋಡ್ಕೋತೀವಿ.
ಇಲ್ಲ, ನಾನೇ ಹುಡ್ಕೊಂಡು ತರ್ತೀನಿ.
ನನಗ್ ಗೊತ್ತು ನಿನ್ಗೆ ದುಡ್ದು ತಿನ್ಬೇಕಂತ ಇಷ್ಟ ಅಂತ. ಆದ್ರಿಂದ ನಾವ್ ಆಹಾರ ಹುಡ್ಕಕ್ಕೋಗಿ ವಾಪಸ್ ಬರೋವರೆಗೂ ನೀನ್ ಇಲ್ಲೇ ಇದ್ದು ನಮ್ ಗೂಡಲ್ಲಿರುವ ಮೊಟ್ಟೆ, ನಮ್ ಮಕ್ಕಳನ್ನೆಲ್ಲ ಚೆನ್ನಾಗ್ ನೋಡ್ಕೋ. ಆಗ ನಿನ್ಗೇನು ಬೇಜಾರಾಗಲ್ಲ ಅಲ್ವಾ?
ಆದ್ರೆ ಇವನಿಗೆ ಕಣ್ ಕಾಣಿಸ್ತಿಲ್ಲ, ಮತ್ ಹೇಗೆ ನಮ್ ಗೂಡನ್ ನೋಡ್ಕೊಳ್ತಾನೆ?
ಇದು ಇಲ್ಲಿ ಕುತ್ಕೊಂಡಿರೋದ್ ನೋಡಿ ಬೆಕ್ಕು ನಮ್ಮ ಗೂಡತ್ರ ಬರೋದೇ ಇಲ್ಲ. ಯಾಕಂದ್ರೆ ಮಿಟ್ಟುಗೆ ಕಣ್ ಕಾಣ್ಸಲ್ಲ ಅಂತ ಬೆಕ್ಕು ಗೊತ್ತಿಲ್ಲ ಅಲ್ವಾ?
ನಂಗೆ ಇದೇ ಕೆಲಸ ಸರಿ ಅಂತ ಕಾಣಿಸ್ತಾ ಇದೆ, ನಾನಿದನ್ನೇ ಮಾಡ್ತೀನಿ.
ಈ ಮಾತೆಲ್ಲ ಬೆಕ್ಕು ಬಚ್ಚಿಟ್ಕೊಂಡ್ ಕೇಳ್ಬಿಡುತ್ತೆ. ಎಲ್ಲಾ ಪಕ್ಷಿಗಳು ಮಿಟ್ಟುನ ಮರದ ಮೇಲೆ ಬಿಟ್ಟು ಹೋಗ್ಬಿಡ್ತವೆ. ಅವ್ರು ಹೋಗಿದ ತಕ್ಷಣ ಬೆಕ್ಕು ಮರದ ಹತ್ರ ಹೋಗುತ್ತೆ. ಅರೆ ವಾ, ಇವತ್ತು ಒಳ್ಳೆ ಪಾರ್ಟಿಯಪ್ಪ. ಈ ಕುರುಡು ಗಿಳಿ ಈ ಗೂಡುಗಳನ್ನ ಏನ್ ನೋಡ್ಕೊಳತ್ತೆ? ಇವಾಗ ನನ್ನ ಯಾರು ತಡಿಯಕ್ಕಾಗಲ್ಲ. ಅದಕ್ಕೆ ಏನ್ ಗೊತ್ತಾಗತ್ತೆ? ನಾನೋಗಿ ಪಕ್ಷಿಗಳನ್ನ ಮತ್ತೆ ಆ ಮೊಟ್ಟೆಗಳನ್ನ ತಿಂದು ತೆಗ್ಬಿಡ್ತೀನಿ. ಹಾ, ಹಂಗಂತ ಅನ್ಕೊಂಡು ಜೋರಾಗಿ ಮರದ ಮೇಲೆ ಎಗರುತ್ತೆ ಮತ್ತೆ ಗೂಡು ಇರೋ ಕಡೆ ನಡ್ಕೊಂಡು ಹೋಗುತ್ತೆ.
ಇನ್ ಒಂದ್ ಹೆಜ್ಜೆ ಮುಂದೆ ಇಟ್ ನೋಡು, ಮುಗಿಸ್ಬಿಡ್ತೀನಿ ನಿನ್ನ.
ಹಂಗಂತೇಳಿ ಮಿಟ್ಟು ಎಗರಿ ಬೆಕ್ಕಿನ ಮೇಲೆ ದಾಳಿ ಮಾಡ್ದ ಬೆಕ್ಕಿಗೆ ಚೆನ್ನಾಗ್ ಪೆಟ್ಟಾಗುತ್ತೆ. ಅರೇ, ಇದು ತುಂಬಾ ಬುದ್ಧಿವಂತ ಅನ್ಸುತ್ತೆ, ಇದಕ್ಕೆ ಎಲ್ಲ ಕಾಣಿಸ್ತಿದೆ, ಆ ಕಾಪಾಡಿ! ಬೆಕ್ಕು ಅಲ್ಲಿಂದ ಓಡೋಗ್ಬಿಡುತ್ತೆ. ಮತ್ತೆ ಈ ರೀತಿ ಮಿಟ್ಟು ಮೊಟ್ಟೆ ಮತ್ತೆ ಮಕ್ಕಳನ್ನ ಚೆನ್ನಾಗ್ ಕಾಪಾಡ್ಬಿಡುತ್ತೆ. ಎಲ್ಲಾ ಪಕ್ಷಿಗಳು ವಾಪಸ್ ಬರುವಾಗ ಮಿಟ್ಟುಗೋಸ್ಕರನೂ ಆಹಾರನ ತಗೊಂಬರ್ತವೆ. ಮಿಟ್ಟು ಅದನ್ನ ತುಂಬಾ ಮಜಾ ಮಾಡ್ತಾ ತಿಂತು ಮತ್ತೆ ಕುರುಡ ಅನ್ನುವ ನಾಟಕನೂ ಹಂಗೆ ಮೇಂಟೈನ್ ಮಾಡ್ತಾ ಇತ್ತು. ಮಾರನೇ ದಿನ ಎಲ್ಲರೂ ಮತ್ತೆ ಆಹಾರ ತರಕ್ ಹೋಗೋಣ ಅಂತ ರೆಡಿ ಆಗ್ತಾ ಇದ್ರು. ಅದೇ ಸಮಯಕ್ಕೆ ಟೀನು ಕಾಣಿಸೋದಿಲ್ಲ.
ಈ ಟೀನು ಎಲ್ಲೋಗಿದ್ದಾಳೆ?
ಆ ಸಮಯದಲ್ಲಿ ಅಲ್ಲಿ ಟೀನು ಬರ್ತಿರೋದು ಅವ್ರಿಗೆ ಕಾಣಿಸುತ್ತೆ. ಅದ್ರ ಬಾಯಲ್ಲಿ ಒಂದು ಎಲೆ ಇತ್ತು. ಆ ಎಲೆನ ಎತ್ಕೊಂಡ್ ಬಂದು ಕೊಂಬಿನ ಮೇಲೆ ಇಟ್ಟು ಮತ್ತೆ ಈಗನ್ನುತ್ತೆ, ನಾನು ಈ ಎಲೆ ನಿನ್ಗೋಸ್ಕರ ತಂದಿದ್ದೀನಿ ಮಿಟ್ಟು. ಯಾರಾದ್ರೂ ಕುರುಡರಾಗಿದ್ರೆ ಅವ್ರ ಕಣ್ಣಲ್ಲಿ ಈ ರಸನ ಬಿಟ್ರೆ ಅವ್ರಿಗೆ ಮತ್ತೆ ಕಣ್ ಕಾಣಿಸುತ್ತಂತೆ. ಒಂದ್ ವೇಳೆ ಅವ್ರ ಕಣ್ ಚೆನ್ನಾಗಿದ್ರೆ ಮತ್ತೆ ಅವ್ರು ಕುರುಡರಾಗ್ಬಿಡ್ತಾರಂತೆ.
ಹಾಗಾದ್ರೆ ನಾನ್ ನನ್ನ ಕಣ್ಣಿಗೆ ಈ ರಸನ ಹಾಕಿಸ್ಕೊಳ್ಳಲ್ಲ. ಯಾಕೆ ಹಾಕಲ್ಲ? ಸರಿಯಾಗಕ್ಕಿಷ್ಟ ಇಲ್ವಾ ನಿಂಗೆ?
ಅದನ್ ಕೇಳಿ ಮಿಟ್ಟುಗೆ ಅರ್ಥ ಆಗತ್ತೆ, ನಿಜ ಹೇಳಿದ್ರೆ ಅವನ ಮಾನ ಮರ್ಯಾದೆ ಹೋಗುತ್ತೆ ಅಂತ.
ಆ ಹಾ ಸರಿ ಸರಿ ಹಾಕು.
ಅದನ್ ಕೇಳಿ ಟೀನು ಆ ಎಲೆಯಲ್ಲಿ ಬರೋ ರಸನ ಅದ್ರ ಕಣ್ಣೊಳಗಡೆ ಹಾಕುತ್ತೆ. ಅದಕ್ಕೆ ತುಂಬಾನೇ ನೋವುತ್ತಾಗ.
ಅಯ್ಯಪ್ಪ, ಅಯ್ಯೋ ಉರಿತಿದೆ, ಅಯ್ಯೋ ಅಯ್ಯಪ್ಪ ಕಣ್ಣುರಿತಿದೆ, ನಂಗೇನೂ ಕಾಣ್ತಿಲ್ಲ, ನಂಗೇನೂ ಕಾಣ್ತಾ ಇಲ್ಲ, ಅಯ್ಯಪ್ಪ.
ಏನ್ ಹೇಳ್ತಿದ್ಯಾ ನೀನು? ನಿನ್ಗೆ ನೆನ್ನೆನೆ ಕಣ್ ಕಾಣಿಸ್ದೆ ಹೋಗ್ಬಿಡ್ತಲ್ಲ, ಈಗ ಮತ್ತೆ ಹೆಂಗ್ ಕಾಣಿಸ್ದೆ ಹೋಗುತ್ತೆ?
ಹಾ ಅಂದ್ರೆ ಏನಂದ್ರೆ ನಾನು ಈಗ ಸರಿಯಾಗಿ ಹೋಗಿದ್ದೀನಿ, ನಂಗೆಲ್ಲ ಕಾಣ್ತಾ ಇದೆ ಈಗ.
ನಿನ್ ಕಣ್ ಸರಿ ಆಯ್ತಂತ ಸಂತೋಷವಾಗಿದೆ ನಂಗೆ. ಈಗ ಮಿಟ್ಟುಗೆ ನಿಜವಾಗ್ಲೂನೇ ಕಣ್ ಕಾಣಿಸ್ದೆ ಆಗ್ಬಿಟ್ಟಿತ್ತು. ಆದ್ರೆ ಆ ನಿಜನ ಯಾರತ್ರನೂ ಹೇಳಕ್ಕಾಗ್ತಿಲ್ಲ ಪಾಪ. ಮಿಟ್ಟು, ಇವತ್ತೇ ಅಲ್ಲ ನಿನ್ ಕಣ್ ಕಾಣ್ಸಕ್ ಶುರು ಆಗಿದ್ದು, ನೀನ್ ಇವತ್ತು ಇಲ್ಲೇ ಇದ್ದು ನಮ್ ಗೂಡುಗಳನ್ನೆಲ್ಲ ನೋಡ್ಕೋತಾ ಇರು, ಮತ್ತೆ ನಾಳೆ ಆಹಾರ ತಗೊಂಬರಕ್ ನಮ್ ಜೊತೆ ಬಾ. ಎಲ್ಲವೂ ಅದನ್ನ ಗೂಡಿನ ಬಳಿ ಬಿಟ್ಬಿಟ್ಟು ಹೋಗ್ತವೆ. ಅದು ನಿಜವಾಗ್ಲೂ ಕುರುಡಿ ಆಗಿರುವ ವಿಷಯ ಬೆಕ್ಕಿಗೆ ಗೊತ್ತಾಗತ್ತೆ. ಅವಳು ಮರದ ಕೊಂಬಿನ ಮೇಲೆ ಹತ್ತಿ ಕೋಪದಿಂದ ಹೀಗಂತಾಳೆ, ನನ್ನ ನೀನು ಹೆಂಗ್ ಹೊಡ್ದೆ ಅಲ್ಲ, ಇವಾಗ ನಾನ್ ನಿನ್ನ ಏನ್ ಮಾಡ್ತೀನಂತ ನೋಡು. ಹ್ಮ್. ಅದು ಮಿಟ್ಟು ಮೇಲೆ ಅಟ್ಯಾಕ್ ಮಾಡಿ ಮಿಟ್ಟುಗೆ ಗಾಯ ಆಗೋ ತರ ಮಾಡುತ್ತೆ. ಮತ್ತೆ ಎಲ್ಲಾ ಮೊಟ್ಟೆಗಳು ಮತ್ತೆ ಎಲ್ಲಾ ಮಕ್ಕಳನ್ನಾನು ತಿನ್ಬಿಡುತ್ತೆ. ಮಿಟ್ಟು ಗಾಯಗೊಂಡು ಅದೇ ಕೊಂಬಿನ ಮೇಲೆ ಬಿದ್ದಿರುತ್ತೆ.
ಎಲ್ಲಾ ಪಕ್ಷಿಗಳು ಬಂದ್ ನೋಡ್ದಾಗ ಮೊಟ್ಟೆಗಳು ಮತ್ತೆ ಮಕ್ಕಳು ಇಲ್ದೇ ಇರೋದನ್ನ ನೋಡಿ ತುಂಬಾನೇ ಬೇಜಾರಾಗ್ತವೆ.
ಮಿಟ್ಟು, ನಮ್ಮ ಮಕ್ಳಿಗೇನಾಯ್ತು? ಬೆಕ್ಕು ತಿನ್ಕೊಂಡೋಯ್ತದನ್ನ.
ಆದ್ರೆ ನೀನಿದ್ದಾಗ ಇದೆಲ್ಲ ಹೆಂಗ್ ನಡೆಯುತ್ತೆ? ನೀನು ಅವಳನ್ನ ತಡ್ದಿಲ್ವಾ?
ನಂಗೆ ಕಣ್ ಕಾಣಲ್ಲ ಅಂತ ನಿಮ್ಮ ಹತ್ರ ನಾನು ಸುಳ್ಳು ಹೇಳಿದ್ದೆ. ಕಷ್ಟಪಡ್ದೇನೆ ಹೊಟ್ಟೆಗೆ ತಿನ್ನೋ ಆಸೆ ಇತ್ತು. ಟೀನು ನನ್ನ ಕಣ್ಣಿಗೆ ರಸ ಹಾಕೋವಾಗ ನಿಜವಾಗ್ಲೂ ನನ್ನ ಕಣ್ಣು ಹೊರಟೋಯ್ತು. ನೀವು ನನ್ನ ಮೇಲೆ ಕೋಪ ಪಡಬಾರ್ದು ಅಂತ ನಿಮಗೆ ನಾನು ನಿಜಾನೇ ಹೇಳಲಿಲ್ಲ. ನಿಜ ಹೇಳಬೇಕು ಅಂದರೆ ಈಗ ನಂಗೆ ಕಾಣ್ತಾ ಇಲ್ಲ ಏನು. ಅದರಿಂದಾಗಿಯೇ ನಿಮ್ಮ ಮಕ್ಕಳನ್ನ ಕಾಪಾಡಕ್ಕೆ ನಂಗೆ ಆಗಲೇ ಇಲ್ಲ. ಮಿಟ್ಟು, ನಿನ್ನಿಂದಾಗಿನೇ ನಮ್ಮ ಮಕ್ಕಳು ಸತ್ತೋದ್ವು, ಮೊಟ್ಟೆಗಳೋದ್ವು. ನಿಂಗೆ ಶಿಕ್ಷೆ ಆಗಬೇಕು.
ಅದನ್ ಕೇಳಿ ಎಲ್ಲಾ ಪಕ್ಷಿಗಳು ಅದನ್ನ ಒಡೆಯಕ್ ಶುರು ಮಾಡ್ತವೆ. ಅವುಗಳ ಕೋಪನ ಅದ್ರ ಮೇಲೆ ತೋರಿಸ್ತವೆ. ಅದರ ರೆಕ್ಕೆಗಳು ಕೂಡ ನಾಶ ಆಗಿತ್ತು. ಈಗ ಮರದ ಮೇಲೆ ಇರಕ್ಕೂ ಅದಕ್ಕೆ ಲಾಯಕ್ಕಿಲ್ಲ. ದಿನ ಪೂರ್ತಿ ಮರದಿಂದ ಕೆಳಗಡೆ ಬಿದ್ದು ನರ್ಲಾಡ್ತಾ ಇತ್ತು. ರಾತ್ರಿ ಅದರ ಅವಳಿ ಸಹೋದರ ಟೀಟು ಬರ್ತಾನೆ. ಅದನ್ನ ಈ ಪರಿಸ್ಥಿತಿಯಲ್ಲ ನೋಡಿ ತುಂಬಾ ಬೇಜಾರಾಗುತ್ತೆ.
ಅರೆ ಮಿಟ್ಟು, ನಿಂಗೆ ಏನಾಯ್ತೋ ಇದು? ಯಾರು ಹೊಡೆದ್ರು ನಿಂಗೆ? ನಾನು ಹೀಗಾಗೋದಕ್ಕೆ ಕಾರಣ ನನ್ನ ಆಲಸ್ಯ ಕಣೋ.
ಹಂಗಂತೇಳಿ ಟೀಟುಗೆ ನಡೆದ ಎಲ್ಲಾ ವಿಷಯನೂ ಹೇಳುತ್ತೆ.
ನೀನಿದು ಸರಿ ಮಾಡಲಿಲ್ಲ ಕಣೋ. ಈಗಲೇ ಹೋಗಿ ಎಲ್ಲರ ಹತ್ರನೂ ಸಾರಿ ಕೇಳೋ ನೀನು. ಆದರೆ ನಾನು ನಿನ್ನನ್ನು ಫಸ್ಟಿಗೆ ಸರಿ ಮಾಡ್ತೀನಿ.
ಹಂಗಂತೇಳಿ ಅದು ಅಲ್ಲಿಂದ ಹೋಗಿ ಅದೇ ಎಲೆನ ಮತ್ತೆ ಅದು ತಗೊಂಡ್ ಬರುತ್ತೆ. ಮತ್ತೆ ಆ ಎಲೆಯಲ್ಲಿ ಬರುವ ರಸನ ಕಣ್ಣಿಗ್ ಬಿಡುತ್ತೆ. ಈಗ ಮತ್ತೆ ಮಿಟ್ಟುಗೆ ಕಣ್ ಕಾಣಿಸುತ್ತೆ.
ಟೀಟು, ನಂಗೆ ಕಾಣ್ತಾ ಇದೆ ಕಣೋ. ಈಗ ಮನೆಗೋಗಿ ಎಲ್ಲರ ಹತ್ರನೂ ಸಾರಿ ಕೇಳೋ.
ಅದನ್ನ ಪಕ್ಷಿಗಳ ಬಳಿ ಕರ್ಕೊಂಡೋಗಿ ಹೀಗಂತ ಹೇಳುತ್ತೆ.
ಪ್ರೀತಿಯ ಸ್ನೇಹಿತರೆ, ನಿಮ್ಮ ಕೋಪ ನಿಜವಾದದ್ದು. ಆದರೆ ಮಿಟ್ಟುಗೂ ಶಿಕ್ಷೆ ಸಿಕ್ಕಾಯ್ತೀಗ. ಒಂದ್ಸರಿ ಅವನನ್ನು ಕ್ಷಮಿಸ್ಬಿಡಿ ನೀವು, ಮತ್ತೆ ಮುಂದೆ ಅವನ ಹಾಗೆ ಮಾಡೋದೇ ಇಲ್ಲ.
ಅದನ್ನ ಕೇಳಿ ಎಲ್ಲಾ ಪಕ್ಷಿಗಳು ಅದನ್ನ ಕ್ಷಮಿಸುತ್ತೆ. ಅವತ್ತಿಂದ ಅದು ಸೋಮಾರಿತನ ಮಾಡಿಲ್ಲ, ಮತ್ತೆ ಯಾರತ್ರನೂ ಸುಳ್ಳು ಕೂಡ ಹೇಳಿಲ್ಲ.